ನಾನು ಇವಾಗ ದೊಡ್ಡಣ್ಣ ಮತ್ತೆ ಚಿಕ್ಕಣ್ಣ ಅವ್ರನ್ನ ಕಂಪ್ಯಾರಿಸನ್ ಮಾಡ್ತಾ ಇದ್ದೀನಿ. ನಮ್ಮ ಫಿಲಮ್ ಆಕ್ಟರ್ ದೊಡ್ಡಣ್ಣ ಚಿಕ್ಕಣ್ಣ ಬಗ್ಗೆ ಮಾತಾಡ್ತಾ ಇಲ್ಲ. ರೀಸೆಂಟ್ ಆಗಿ ಲಾಂಚ್ ಆಗಿರುವಂತ ನಥಿಂಗ್ ಫೋನ್ ತ್ರೀ ಎ ಮತ್ತೆ Nothing Phone three A Pro phone ಬಗ್ಗೆ ಮಾತಾಡ್ತಾ ಇದ್ದೀನಿ. Nothing Phone three A price ಇಪ್ಪತ್ತೇಳು ಸಾವಿರ, ತ್ರೀ ಎ ಪ್ರೋ ಪ್ರೈಸ್ ಮೂವತ್ತೆರಡು ಸಾವಿರ. ಬಟ್ ಈ ಅಮೌಂಟ್ಗೆ ಈ ಫೋನ್ಗಳು ವರ್ತ್ ಇದೆಯಾ? ಆಕ್ಚುಲಿ ಎರಡು ಫೋನ್ಗೂ ಸೇಮ್ ಫೀಚರ್ಸ್ ಇದೆ. ಬ್ಯಾಕ್ ಅಲ್ಲಿ ಮೂರ್ ಕ್ಯಾಮ್ರಾಗಳಿದೆ. ಎರಡಕ್ಕೂ main camera fifty mega pixel ಇದೆ. ಆಮೇಲೆ eight M P ultra wide camera ಇದೆ. ಆದ್ರೆ ತ್ರೀ ಎ ಪ್ರೋ ಅಲ್ಲಿ fifty mega pixel periscopic lens ಇದೆ. ಅದೇ ತರ ತ್ರೀ ಎ ಅಲ್ಲಿ fifty mega pixel telescopic lens ಇದೆ. ತ್ರೀ ಎ ಪ್ರೋ ಅಲ್ಲಿ fifty mega pixel front camera ಇದ್ರೆ, ತ್ರೀ ಎ ಅಲ್ಲಿ thirty two mega pixel front camera ಇದೆ. ತ್ರೀ ಎ ಪ್ರೋ ಅಲ್ಲಿ ನೀವು ತ್ರೀ ಎಕ್ಸ್ ವರ್ಗೂ ಝೂಮ್ ಮಾಡಬಹುದು, ತ್ರೀ ಎ ಅಲ್ಲಿ ಟೂ ಎಕ್ಸ್ ವರ್ಗೂ ಝೂಮ್ ಮಾಡಬಹುದು. ಆದ್ರೆ ಎರಡರಲ್ಲೂ five thousand M H battery. Display ವಿಷಯಕ್ಕೆ ಬಂದ್ರೆ ಎರಡರಲ್ಲೂ ಕೂಡ ಸೇಮೆ. ನೀವು ಯಾವುದೇ ಬಿಸಿಲಲ್ಲಿ ಹೋದ್ರು ತ್ರೀ ತೌಸಂಡ್ ನಿಟ್ಸ್ ಬ್ರೈಟ್ನೆಸ್ ಸಿಗುತ್ತೆ. ಅಂಡ್ ಎರಡಕ್ಕೂ ಕೂಡ six point seven inch one twenty hertz AMOLED display ಇದೆ. ಆಮೇಲೆ ಇನ್ನೊಂದು ವಿಷಯ, ಇದರಲ್ಲಿ ಇರುವಂತ ಬೆಸ್ಟ್ ಫೀಚರ್ ಏನ್ ಗೊತ್ತಾ? ಇದರಲ್ಲಿ ಇರುವಂತ ಈ ಬಟನ್. ಇದರಿಂದ ನಿಮ್ಗೆ ಇನ್ಸ್ಟೆಂಟ್ ಆಗಿ ಏನಾದ್ರು ಕವಿತೆ ನೆನಪಾದ್ರೆ ಅಲ್ಲೇ ನೋಟ್ ಕೂಡ ಮಾಡಬಹುದು. ಬೇಸಿಕಲಿ ಈ ಬಟನ್ ಇರೋದು ನಿಮ್ಮ ಡೇ ಟು ಡೇ ಆಕ್ಟಿವಿಟೀಸ್ ನ ನೋಟ್ ಮಾಡ್ಕೊಳಕ್ಕೆ ಅಂತ. ಸೊ ಈ ಎರಡು ಫೋನ್ ಅಲ್ಲಿ ನಿಮ್ಗೆ ಯಾವ ಫೋನ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ನನಗೆ ತಿಳಿಸಿ.